ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ವಿದ್ಯಾರ್ಥಿಗಳು ಸಹಕಾರಿ ಕ್ಷೇತ್ರದ ಸೌಲಭ್ಯ ಪಡೆಯಿರಿ, ಸಿಇಒ ಅಕ್ಷಯಗೌಡ ಪಾಟೀಲ್ ಹೇಳಿಕೆ. ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೂ ಏನು ಸೌಲಭ್ಯ ಬೇಕೋ ಎಲ್ಲವೂ ಸಹಕಾರ ರಂಗದಲ್ಲಿದೆ. ವಿದ್ಯಾರ್ಥಿಗಳು ಸಹಕಾರಿ ಕ್ಷೇತ್ರದ ಸೌಲಭ್ಯ ಪಡೆಯಬೇಕು ಎಂದು ಕೊಪ್ಪಳ ಸಹಕಾರ ಮಹಾಮಂಡಳ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಅಕ್ಷಯಗೌಡ ಪಾಟೀಲ್ ಹೇಳಿದರು. ಕುಷ್ಟಗಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸೋಮವಾರ ದಿನ ರಾಜ್ಯ ಸಹಕಾರ ಮಹಾಮಂಡಳ, ಜಿಲ್ಲಾ ಸಹಕಾರ ಯೂನಿಯನ್ ಹಾಗೂ ಸಹಕಾರ ಇಲಾಖೆಯ ಸಹಯೋಗದಲ್ಲಿ ಆಯೋಜಿಸಿದ್ದ ಕ್ಲಸ್ಟರ್ ಮಾದರಿ ತರಬೇತಿ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಇಂಗ್ಲೆಂಡಿನಲ್ಲಿ ರಾಬರ್ಟ್ ಓಬನ್ ಎಂಬುವರಿಂದ ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಮೊಟ್ಟ ಮೊದಲು ಗ್ರಾಹಕರ ಸಹಕಾರ ಸಂಘ ಸ್ಥಾಪನೆಯಾಯಿತು. ನಂತರ ಜರ್ಮನಿಯಲ್ಲಿ ಸಹಕಾರ ಚಳುವಳಿ ಆರಂಭಗೊಂಡು ರೈತರ ಸಹಕಾರಿ ಬ್ಯಾಂಕ್ ಸ್ಥಾಪನೆಯಾಯಿತು. ಸಹಕಾರ ಚಳುವಳಿ ಭಾರತಕ್ಕೂ ಕಾಲಿಟ್ಟಿತು. ಇಲ್ಲಿನ ಬ್ರಿಟಿಷ್ ಸರ್ಕಾರ ರೈತರ ಸಹಕಾರ ಸಂಘ ಸ್ಥಾಪನೆಗೆ ಹಣ ನೀಡಲು ಮುಂದಾಗಿತ್ತು ಎಂದರು. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಗದಗ ಜಿಲ್ಲೆಯ ಕಣಗಿನಾಳ್ ಗ್ರಾಮದ ಸಾಮಾಜಿಕ ಕಳಕಳಿ ಇರುವ ವ್ಯಕ್ತಿ ಸಿದ್ದನಗೌಡ ಸಣ್ಣ ರಾಮನಗೌಡ ಪಾಟೀಲ್ ಅವರು ಬ್ರಿಟಿಷ್ ಸರ್ಕಾರದ ಸಲಹೆ ಪಡೆದು ತಮ್ಮ ಸ್ವಂತ ಹಣದಲ್ಲಿ ಕಣಗಿನಾಳ್ ಗ್ರಾಮದಲ್ಲಿ ರೈತರ ಸಂಘಟಿಸಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಸ್ಥಾಪಿಸಿದರು. ಅದು ಇಡೀ ಏಷ್ಯಾ ಖಂಡದಲ್ಲಿ ಸ್ಥಾಪನೆಯಾದ ಮೊಟ್ಟ ಮೊದಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಎಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು. ಹಾಗಾಗಿ ಸಿದ್ದನಗೌಡ ಎಸ್ ಪಾಟೀಲ್ ಅವರನ್ನು ಸಹಕಾರ ಸಂಘದ ಪಿತಾಮಹ ಎಂದು ಕರೆಯಲಾಗುತ್ತಿದೆ ಎಂದು ಸಹಕಾರ ಕ್ಷೇತ್ರದ ಇತಿಹಾಸ ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದರು. ಸದ್ಯ ಈ ಸಹಕಾರ ಕ್ಷೇತ್ರ ಎಲ್ಲೆಡೆ ವ್ಯಾಪಿಸಿದೆ. ಆಡು ಮುಟ್ಟದ ಸೊಪ್ಪಿಲ್ಲ, ಸಹಕಾರ ರಂಗವಿರದ ಕ್ಷೇತ್ರವಿಲ್ಲ ಎನ್ನಿಸಿಕೊಂಡಿದೆ. ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೂ ಏನು ಪಡೆಯಬೇಕೋ ಎಲ್ಲವೂ ಸಹಕಾರ ರಂಗದಲ್ಲಿ ಪಡೆಯಬಹುದಾಗಿದೆ ಎಂದರು. ಸಹಕಾರಿ ಇಲಾಖೆಯಿಂದ ಸಹಕಾರಿ ಹಾಲು ಒಕ್ಕೂಟ ಸೇರಿದಂತೆ ಸಹಕಾರಿ ಆಸ್ಪತ್ರೆ, ಕ್ರೀಡೆ, ಮೆಡಿಕಲ್ ಕಾಲೇಜು, ಶಾಲೆಗಳು, ಸಾರಿಗೆ ಸಂಸ್ಥೆ, ಕಲ್ಯಾಣ ಮಂಟಪಗಳು, ವಿದ್ಯುತ್ ಉತ್ಪಾದನೆ, ಪ್ರವಾಸ, ಸಹಕಾರಿ ಕೋ ಆಪರೇಟಿವ್ ಬ್ಯಾಂಕ್, ಸೊಸೈಟಿಗಳು ಹೀಗೆ ಹುಟ್ಟಿನಿಂದ ಸಾವಿನವರೆಗೂ ಸಹಕಾರ ರಂಗದಲ್ಲಿ ಎಲ್ಲವೂ ಸೌಲಭ್ಯಗಳನ್ನು ಪಡೆಯಬಹುದಾಗಿದೆ ಎಂದು ತಿಳಿಸಿದರು. ಡಿಗ್ರಿ ಮುಗಿಸಿದ ಬಳಿಕ ಸರ್ಕಾರಿ ನೌಕರಿ ಸಿಗುತ್ತಿಲ್ಲ ಎಂದು ಹೇಳುತ್ತೇವೆ. ಸಹಕಾರಿ ಇಲಾಖೆಯಲ್ಲಿ ಸಾಕಷ್ಟು ಯೋಜನೆಗಳಿವೆ. ಅವುಗಳನ್ನು ಹುಡುಕಿದಾಗ ಉದ್ಯೋಗಗಳು ಸೃಷ್ಟಿಯಾಗುತ್ತವೆ. ಸಹಕಾರ ಕ್ಷೇತ್ರದ ಕುರಿತು ಅಧ್ಯಯನ ಮಾಡಿ ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದ ಸಿಇಒ ಅಕ್ಷಯ್ ಪಾಟೀಲ್ ಅವರು, ವಿದ್ಯಾರ್ಥಿಗಳಿಗೆ ಗುಂಪು ರಚಿಸಿಕೊಂಡು ಸಹಕಾರಿ ಸಂಘ ಕಟ್ಟಿಕೊಳ್ಳಲು ಅವಕಾಶವಿದೆ. ಮಹಿಳೆಯರು ಸಹ ಸ್ವಸಹಾಯ ಸಂಘ ರಚಿಸಿಕೊಂಡು ಸಹಕಾರಿ ಕ್ಷೇತ್ರದಲ್ಲಿ ಸಾಲ ಸೌಲಭ್ಯ ಪಡೆಯಬಹುದಾಗಿದೆ. ಈ ನಿಟ್ಟಿನಲ್ಲಿ ತಮ್ಮ ಪಾಲಕರಿಗೆ ಸಹಕಾರ ಕ್ಷೇತ್ರದ ಸೌಕರ್ಯಗಳ ಕುರಿತು ಮಾಹಿತಿ ನೀಡಿ ಎಂದು ಹೇಳಿದರು.
ಪ್ರಾಚಾರ್ಯ ಡಾಕ್ಟರ್ ಎಸ್ ವಿ ಡಾಣಿಯವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಜಿಲ್ಲಾ ಸಹಕಾರ ಮಹಾಮಂಡಳ ಎಸ್ಡಿಎ ಗೌಸಿದ್ದಯ್ಯ, ಐಕ್ಯೂಎಸಿ ಸಂಚಾಲಕಿ ಸಹಾಯಕ ಪ್ರಾಧ್ಯಾಪಕಿ ವಿದ್ಯಾವತಿ ಗೋಟೂರ್, ಎನ್ಎಸ್ಎಸ್ ಘಟಕಾಧಿಕಾರಿ ಸಹಾಯಕ ಪ್ರಾಧ್ಯಾಪಕ ಭೋಜರಾಜ್, ಗ್ರಂಥಾಲಯ ವಿಭಾಗದ ವಿಶ್ವನಾಥ್ ಕೋಳೂರ್, ನಿಂಗಪ್ಪ, ಸುರೇಶ್, ಚೌಡಪ್ಪ, ಸೋಮಶೇಖರ್, ಪ್ರಶಾಂತ್ ಹನುಮಕ್ಕ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಅನಿತಾ ಪಾಟೀಲ್ ಅವರು ಕಾರ್ಯಕ್ರಮ ನಿರ್ವಹಿಸಿದರು.
ಅದು ಬರಗಾಲ ಬಂದಾಗೆಲ್ಲ ರೈತರು ಕಚೇರಿಗಳಿಗೆ ಬೆಂಕಿ ಇಡೋದು, ಇದನ್ನೆಲ್ಲ ಹೋರಾಟ ನಡೆಸ್ತಾ ಇದ್ರು. ಇದು ಪ್ರತಿಫಲ ಸಿಗಬೇಕಂತ ಏನ್ ಮಾಡಿದ್ರು, ಭಾರತ ದೇಶದಾಗ ಒಂದು ಸಮಿತಿ ರಚನೆ ಮಾಡಿ ಎಲ್ಲಾ ದೇಶಕ್ಕೂ ಅದನ್ನ ಸಮಿತಿಗಳು ಕಳಿಸ್ಕೊಟ್ರು, ನೀವು ಒಂದು ರಿಪೋರ್ಟ್ ತಗೊಂಡ್ ಬನ್ನಿ ಅಂತೇಳಿ. ಅವ್ರೆಲ್ಲರೂ ಅಡ್ಡಾಡ್ಕೊಂಡ್ಬಂದು ಸರ್ಕಾರಕ್ಕೆ ಒಂದು ಲೆಟರ್ ಕೊಟ್ರಂತೆ, search a man like a Raiffeisen ಅಂತ ಕೊಟ್ರಂತೆ. ರೈಫೈಸನ್ ಅನ್ನೋ ವ್ಯಕ್ತಿನ ನಮ್ಮ ದೇಶದಾಗ ಹುಡುಕ್ರಿ, ಅವತ್ತು ರೈತರ ಸಮಸ್ಯೆ ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಹೇಳಿದ್ರಂತೆ. ಅದೇ ರೀತಿ ಎಲ್ಲಾ ಕಮಿಷನರ್ ಆಫೀಸ್ಗೆ, ಅವತ್ತೆಲ್ಲ ಕಮಿಷನರ್ ಆಫೀಸ್ ಇದ್ವಂತೆ, ಆ ಕಮಿಷನರ್ ಆಫೀಸಿಗೆ ಎಲ್ಲದಕ್ಕೂ ಲೆಟರ್ ಹೋಯ್ತಂತೆ. ರೈಫೈಸನ್ ಅನ್ನೋ ವ್ಯಕ್ತಿ ಅಂದ್ರೆ ಹಿಂಗ ಒಂದು ಸಹಕಾರ ಸಂಘವನ್ನ ಸ್ಥಾಪನೆ ಮಾಡ್ಬೇಕಂತ ಮಾಡಿವಿ, ನಾವೇ ದುಡ್ಡು ಕೊಡ್ತೀವಿ, ಯಾರಾದ್ರೂ ಮಾಡಕ್ ಆಸಕ್ತಿ ಇದ್ರೆ ನೋಡ್ರಿ ಅಂತ ಕಮಿಷನರ್ ಆಫೀಸ್ ಲೆಟರ್ ಹೋಯ್ತಂತೆ. ಅದೇ ನಮ್ಮ ಧಾರವಾಡ, ನಮ್ದೆಲ್ಲ ರಾಯಚೂರಿಗಿತ್ತು, ಧಾರವಾಡ ಕಮಿಷನರ್ ಆಫೀಸ್ಗೂ ಇದೇ ತರ ಲೆಟರ್ ಹೋಯ್ತಂತೆ. ಕನಿಗ್ನಾಳಾಗ ಒಬ್ಬ ಯಜಮಾನ, ಗದಗ ಹತ್ರ ನೀವು ಯಾರಾದ್ರೂ ರೈಲ್ವೆ ಟ್ರ್ಯಾಕ್, ಈಗೆಲ್ಲ ನಿಮ್ದು ರೈಲ್ವೆ ಸ್ಟೇಷನ್ ಆಗಿದೆ, ನೀವು ಟ್ರ್ಯಾಕ್ ಆಗಿದೆ, ಹೋಗ್ತಾ ಕನಿಗ್ನಾಳ ಅಂತ ಒಂದು ಊರು ಬರುತ್ತೆ ಗದಗ್ಕಿಂತ ಮುಂಚೆ, ಕನಿಗ್ನಾಳ ಅಂತೇಳಿ. ಆ ಕನಿಗ್ನಾಳಾಗ ಒಬ್ಬ ಯಜಮಾನರು ದಿನ ಕಮಿಷನರ್ ಆಫೀಸ್ಗೆ ಹೋಗ್ತಾ ಇದ್ರಂತವ್ರು. ನಮ್ಮ ತಮ್ಮ ಊರು ಸಮಸ್ಯೆ ಕೇಳ್ಕೊಂಡು ಹೋಗ್ತಾ ಇದ್ರು, ನಮ್ಮ ಊರಿಗೆ ಶಾಲೆ ಕೊಡ್ರಿ, ನಮ್ಮ ಊರಿಗೆ ವಿದ್ಯಾರ್ಥಿಗಳಿಗೆ ಒಂದು ಶಾಲೆ ಕೊಡ್ರಿ, ಅಥವಾ ಬಸ್ಸಿನ ಫೆಸಿಲಿಟಿ ಕೊಡ್ರಿ ಬೇರೆ ಊರಿಗೆ ಹೋಗಕ್ ಓದಕ್ ಅಂತೇಳಿ ಕಮಿಷನರ್ ಆಫೀಸಿಗೆ ತಮ್ಮ ಊರ ಸಮಸ್ಯೆಗಳನ್ನ ಕೇಳ್ಕೊಂಡು ಹೋಗ್ತಾ ಇದ್ರಂತೆ. ಅವತ್ತು ಈ ಲೆಟರ್ ಅದೇ ಟೈಮಿಗೆ ಬಂದಿತ್ತಂತೆ. ಕಮಿಷನರ್ ಕೇಳಿದ್ರಂತೆ, ಸರ್ ಒಂದು ಸಂಘ ಸ್ಥಾಪನೆ ಮಾಡ್ರಿ, ನಾವೆಲ್ಲ ದುಡ್ಡು ಕೊಡ್ತೀವಿ ಸರ್ಕಾರಲಿದ್ದ ಅಂದ್ರಂತೆ. ಅವ್ರ ಅಂದ್ರಂತೆ, ನನ್ನ ಎಲ್ಲಾ ಆಸೆಗಳನ್ನ ನೀವು ಈಡೇರಿಸ್ಕೊಟ್ರೆ ನಾನೇ ಒಂದು ಸಂಘ ಸ್ಥಾಪನೆ ಮಾಡ್ತೀನಿ ಅಂತೇಳಿ ತಮ್ಮ ಮನೆಯಲ್ಲಿದ್ದ ಹತ್ತೊಂಬತ್ ನೂರ ನಾಲ್ಕರಲ್ಲಿ ಎರಡು ಸಾವಿರ ರೂಪಾಯಿ ತಮ್ಮ ಸ್ವಂತ ದುಡ್ಡು ಹಾಕಿ ಇಡೀ ಏಷ್ಯಾ ಖಂಡದಲ್ಲೇ ಪ್ರಥಮ ಸಹಕಾರ ಸಂಘ ಹುಟ್ಟಿದ್ದು ಗದಗ್ ಜಿಲ್ಲೆ ಕನಿಗ್ನಾಳಲ್ಲಿ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಇಡೀ ಏಷ್ಯಾ ಖಂಡದಲ್ಲೇ, ಭಾರತದಾಗಲ್ಲ ಇಡೀ ಏಷ್ಯಾದಲ್ಲೇ ಪ್ರಥಮ ಸಹಕಾರ ಸಂಘ ಹುಟ್ಟಿದ್ದು ನಮ್ಮ ಗದಗ್ ಜಿಲ್ಲೆ ಕನಿಗ್ನಾಳಲ್ಲಿ. ಅದನ್ನು ಹುಟ್ಟಾಕಿದವರು ನಿಮ್ಮಲ್ಲಿ ಇಲ್ಲಿ ಗಾಂಧೀಜಿ ಪಕ್ಕ ಇದಾರಲ್ಲ ಅವರೇ, ಅವರು ಅವ್ರ ಹೆಸರು ಸಿದ್ದನಗೌಡ ಸಣ್ಣನ ರಾಮಗೌಡ ಪಾಟೀಲ್ ಅಂತೇಳಿ. ಅವ್ರನ್ನ ನಮ್ಮ ಸಹಕಾರ ಸಂಘ, ನಮ್ಮ ಸಹಕಾರ ಇಲಾಖೆದಾಗ ಅವ್ರಿಗೆ ಏನಂತ ಕರಿತೀವಿ ಅಂದ್ರೆ ಸಹಕಾರ ಪಿತಾಮಹ ಅಂತ ಕರಿತೀವಿ ಅವ್ರನ್ನ. ಇಡೀ ನಮ್ಮ ಭಾರತ ದೇಶಕ್ಕೆ ಒಂದು ಕೊಡುಗೆ ಕೊಟ್ಟರು. ಯಾವಾಗ ಬಂತು? ಹತ್ತೊಂಬತ್ ನೂರ ನಾಲ್ಕರಿಗೆ ಬಂತು. ಇದು ನಮ್ಮ ಸಹಕಾರ ಚಳವಳಿ ಯಾವ ತರ ನಡ್ಕೊಂತ ಬಂತು, ನಮ್ಮ ದೇಶಕ್ಕೆ ಯಾವ ತರ ಸಹಕಾರ ಚಳವಳಿ ಬಂತು ಅಂತ. ಆಯ್ತು, ಸಹಕಾರ ಚಳವಳಿ ಬಂತು, ಸಹಕಾರಗಳು ಎಲ್ಲ ಬಂದ್ವು. ನಮ್ಮಲ್ಲಿ ಒಂದು ತತ್ವ ಇದೆ, ಏನು? ಆಡು ಮುಟ್ಲಾರ್ದ ಸೊಪ್ಪಿಲ್ಲಂತೆ, ಸಹಕಾರ ರಂಗವಿಲ್ಲದ ಕ್ಷೇತ್ರ ಇಲ್ಲಂತೆ. ಆಡು ಯಾವ್ಯಾವ ಸೊಪ್ಪು ಮುಟ್ಟು ಬಂದಿರುತ್ತೆ ಗೊತ್ತಿಲ್ಲ. ಈಗ ಸಹಕಾರ ರಂಗ ಹೆಂಗಾಗಿದೆ ಅಂದ್ರೆ ಆ ಯಾವ ರಂಗದಾಗ ಇಲ್ಲ ಅನ್ನೋದನ್ನು ಕಂಡಿಡಕ್ ಆಗ್ತಿಲ್ಲ. ಎಲ್ಲಾ ರಂಗದಾಗೂ ಈ ಸಹಕಾರ ಸಂಘ ಇದೆ. ಸರ್ ಆಯ್ತು, ಸಹಕಾರ ಸಂಘ ಆಯ್ತು, ಎಲ್ಲ ನಮಗ್ ಬಂದು ಯಾಕೆ ಹೇಳ್ತಾ ಇದ್ರ ಸಹಕಾರ ಸಂಘ ಮಾಡ್ಕೊಂಬಿಡ್ರಿ ಸರ್ ನೀವೇ ಅಂತ.
ಕ್ವಶನ್ಸ್ ಅದೆಲ್ಲ ಬರೋದು. ಈ ಸಹಕಾರ ಸಂಘದ ಉದ್ದೇಶ ಏನಪ್ಪಾ ಅಂತಂದ್ರೆ ಎಲ್ಲದೂ ಇದೆ ಸಹಕಾರ ಸಂಘದಿಂದ. ಮನುಷ್ಯ ಹುಟ್ಟಿನಿಂದ ಸಾವಿನ ಮಟ್ಟ ಏನ್ ಪಡಿಬೇಕು ಪಡಿಬೇಕು ಸರ್ಕಾರಲಿದ್ದ ಅಥವಾ ಪ್ರೈವೇಟ್ಲಿದ್ದ ಬೇಕಾಗಿಲ್ಲ, ಸಹಕಾರ ಸಂಘದ ಮುಖಾಂತರ ನೀವು ಪಡಿಬೋದು. ಹುಡ್ತಾ ಹುಡ್ತಾ ನಮಗ ಹಾಸ್ಪಿಟಲ್ಗಳು ಬೇಕು. ನೀವು ಹೊಸಪೇಟೆಗೆ ಹೋಗ್ರಿ, ಬೆಳಗಾಮಲ್ಲಿ ಹೋಗ್ರಿ, ಹಾಸನದಾಗ ಹೋಗ್ರಿ, ಸಹಕಾರಿ ಆಸ್ಪತ್ರೆ ಇದೆ. ಸರ್ಕಾರ ಅಲ್ಲ, ಪ್ರೈವೇಟ್ ಅಲ್ಲ, ಸಹಕಾರಿ ಹಾಸ್ಪಿಟಲ್ಗಳು ಇದಾವೆ. ನಾವು ಬೆಳಿತಾ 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 ಸ್ಕೂಲ್ಗಳಿಗೆಲ್ಲ ಅಡ್ಮಿಷನ್ ಮಾಡಿಸ್ತೀವಿ. ನೀವು ಯಾರಾದ್ರೂ ಹೈಸ್ಕೂಲ್ ಅಥವಾ ಪಿ ಯು ಕಾಲೇಜ್ ಏನಾದ್ರು ಹೈಸ್ಕೂಲಲ್ಲಿ ಒಳ್ಳೆ ಸ್ಪೋರ್ಟ್ಸ್ ಆಡಂಗಿದ್ರೆ ಚಂದ್ರಿಗೆ ಅಂತ ಕೇಳಿರ್ತೀರಿ ಯಾರಾದ್ರು. ಸ್ಟೇಟ್ ಲೆವೆಲ್ ಏನಾದ್ರು ಅಂದ್ರೆ ಅವ್ರು ನಿಮ್ಮ ಅಪೋಸಿಟ್ ಬರ್ತಾರೆ ಯಾವಾಗ್ಲೂ ಪ್ಲೇಯರ್ಸ್. ಚಂದ್ರಗಿ ಸ್ಪೋರ್ಟ್ಸ್ ಸ್ಕೂಲ್ ಅಂತ ಬೆಳಗಾಮಲ್ಲಿದೆ. ಅದು ಸಹಕಾರ ರಂಗದಲ್ಲಿ ನಡೆಸ್ತಾ ಇದ್ದಾರೆ, ಸರ್ಕಾರ ಅಲ್ಲ, ಪ್ರೈವೇಟ್ ಅಲ್ಲ. ಇಡೀ ಸ್ಟೇಟ್ ಲೆವೆಲ್ ಆಲ್ಮೋಸ್ಟ್ ನ್ಯಾಷನಲ್ ಲೆವೆಲ್ ಹೋಗೋದು ಅದೇ ಮಕ್ಕಳು, ಆ ಸ್ಕೂಲ್ ಮಕ್ಕಳೇ. ಅದು ಸಹಕಾರ ಇಲಾಖೆಲಿದೆ. ಮೆಡಿಕಲ್ ಕಾಲೇಜ್ ಹೋಗ್ರಿ ಬೆಳಗಾಮಲ್ಲಿ, ಸಹಕಾರಿ ಮೆಡಿಕಲ್ ಕಾಲೇಜಸ್ ಇದಾವೆ, ಕಾಲೇಜಸ್ ಇದಾವೆ, ಪ್ರೈವೇಟ್ ಅಲ್ಲ ಅಥವಾ ಗೌರ್ಮೆಂಟ್ ಅಲ್ಲ, ಸಹಕಾರಿಗಳು ನಡೆಸಂತ ಸ್ಕೂಲ್ಗಳು. ನಾವು ನೆಕ್ಸ್ಟ್ ಬಸ್ ಕಾಲೇಜ್ ಲೈಫ್ ಎಲ್ಲ ಮುಗಿಸಿದ ಮೇಲೆ ಮ್ಯಾರೇಜ್ ಆಗ್ಬೇಕು. ಕಲ್ಯಾಣ ಮಂಟಪಗಳು, ಸಹಕಾರಿ ಕಲ್ಯಾಣ ಮಂಟಪನೂ ಇದೆ. ನೀವು ಹಾಸ್ಪಿಟಲ್ ಹೋದ್ರೆ ಸಹಕಾರ ನೆಹರು ಕಾಲನಿ ಅಂತಾನೆ ಇದೆ, ಕೋಆಪರೇಟಿವ್ ನೆಹರು ಕಾಲನಿ ಅಂತ ಮಾಡಿದ್ದಾರೆ, ಅಲ್ಲಿ ಸಹಕಾರಿ ಕಲ್ಯಾಣ ಮಂಟಪನೂ ಇದೆ. ನೀವು ಲಾಸ್ಟ್ ನಾವೆಲ್ಲ ಮುಗಿದ ಮೇಲೆ ಕಾಲೇಜ್ ಎಲ್ಲ ಮುಗೀತು, ದುಡಿಬೇಕಂದ್ರೂ ಬ್ಯಾಂಕ್ಗಳು ಇದಾವೆ, ಕೋಆಪರೇಟಿವ್ ಬ್ಯಾಂಕ್ಸ್ ಇದಾವೆ, ಕೋಆಪರೇಟಿವ್ ಸೊಸೈಟಿ ಇದೆ. ನೌಕರಿ ಪಡಿಬೇಕಪ್ಪ ಅಂದ್ರೆ ಲಾಸ್ಟ್ ನಾವು ಹೋಗೋದು ಎಂಡ್ ಎಂಡ್ ಸ್ಟೇಜ್ಗೆ ಹೋದ್ರು ಕಲಬುರಗಿಯಲ್ಲಿ ಒಂದಿದೆ, ಎಣ ಸುಡುವರ ಸಹಕಾರ ಸಂಘ ಇದೆ. ಲಾಸ್ಟ್ ಅಂತಿಮ ಯಾತ್ರೆ ಹುಟ್ಟಿನಿಂದ ಸಾವಿನ ಮಟ್ಟ, ಫ್ರಮ್ ಬರ್ತ್ ಟು ಡೆತ್ ನಮ್ಗೆ ಏನ್ ಬೇಕು ಎಲ್ಲದನ್ನು ಸಹಕಾರ ರಂಗದಿಂದ ಪಡಿಬೋದು ನಾವು. ಇದೇ ನಿರ್ದಿಷ್ಟವಾಗಿ ಕೆಲಸ ಮಾಡೋದಕ್ಕೆ ಏನಾದ್ರೂ ನೀವು ನಾವೆಲ್ಲ ನಾವು ಜಾಬ್ ಇದು ಡಿಗ್ರಿ ಮುಗಿಸಿದ ಮೇಲೆ ಏನ್ ಹೇಳ್ತೀವಿ, ಜಾಬ್ ಸಿಕ್ಕಿಲ್ಲ ಜಾಬ್ ಸಿಕ್ಕಿಲ್ಲ, ಆಪರ್ಚುನಿಟಿ ಹುಡ್ಕಂತ ಹೋಗ್ಬೇಕು. ಬೇರೆ ಬೇರೆ ರಂಗದಲ್ಲಿ ಏನೇನ್ ಇದಾವೆ, ಸಹಕಾರ ಇಲಾಖೆ ಇದು ಒಂದು ಇಲಾಖೆ, ಇದ್ರಾಗ ಏನೇನ್ ಸಿಗ್ಬೋದು ನಮ್ಮ ಫೆಸಿಲಿಟೀಸ್, ಪ್ರತಿಯೊಂದು ಇಲಾಖೆಯಲ್ಲಿ ಅದಂತ ಯೋಜನೆಗಳು ಇರುತ್ತೆ. ಆ ಯೋಜನೆಗಳು ನಾವು ಹುಡ್ಕಂತ ಹೋದಾಗ ನಮ್ಗೆ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇರ್ತವೆ. ಈಗ ಸಹಕಾರ ರಂಗ ಹೆಂಗ್ ಹುಟ್ ಬೆಳೆ ಹುಟ್ಟು ಇದಾಯ್ತು, ಹುಟ್ಟಿನಿಂದ ಸಾವಿನ ಮಟ್ಟ ನಿಮ್ಗೆ ಏನೇನ್ ಫೆಸಿಲಿಟಿ ಬೇಕು ಎಲ್ಲಾದ್ರೂ ತಗೊಳ್ಬೋದು. ನಿಮ್ಗೆ ಬೇರೆ ಬೇರೆ ಸಹಕಾರ ಸಂಘ ಹೇಳ್ಬೋದಪ್ಪ ಅಂದ್ರ ಹಾವು ಹಿಡಿಯೋರ ಸಹಕಾರ ಸಂಘಗಳು ಇದಾವೆ. ಹಾವನ್ನ ಹಿಡ್ಕೊಂಬಂದು ಆ ಮಿಷನ್ ತೆಗೆದು ಮೆಡಿಸಿನ್ ಮಾಡಿ ಕಳ್ಸಂತದ್ದು ಇದಾವೆ. ಕೋಳಿ ಸಾಗಾಣಿಕೆ ಸಹಕಾರ ಸಂಘ, ಕುರಿ ಸಾಗಾಣಿಕೆ ಸಹಕಾರ ಸಂಘ, ಪುಟ್ಟಿ ಎಣೆಯೋರು ಸಹಕಾರ ಸಂಘಗಳು. ಅಂದ್ರೆ ಇದು ನಿರ್ದಿಷ್ಟವಾಗಿಲ್ಲ, ನಿಮ್ಗೆ ಯಾವ್ದಾದ್ರೂ ನಿಮ್ ಉದ್ದೇಶ ಇಟ್ಕೊಂಡು ಒಂದು ಸಂಘವನ್ನ ರಚನೆ ಮಾಡ್ಬೋದು. ಬರೇ ಸಹಕಾರ ಸಂಘ ಅಂದ್ರೆ ನಾವ್ ಏನ್ ತಿಳ್ಕೊಂಡಿರ್ತೀವಿ, ದುಡ್ಡು ಕೊಡೋದು, ದುಡ್ಡು ತಗೊಳ್ಳೋದು, ಫೈನಾನ್ಸ್ ವ್ಯವಹಾರ ಅಷ್ಟೇ ಅಂತ ತಿಳ್ಕೊಂಡಿರ್ತೀವಿ. ಅಲ್ಲ, ನೀವು ಯಾವುದೇ ಉದ್ದೇಶ ಇಟ್ಕೊಂಡು ಮಾಡಿದ್ರು ಸಹಕಾರ ಸಂಘವನ್ನ ಮಾಡ್ಬೋದು. ನೀವು ಯಾರಾದ್ರೂ ಇದ್ರೆ ಬಳ್ಳಾರಿಯಲ್ಲಿ ಇಲ್ಲೇ ನಿಮ್ ಸುತ್ತಮುತ್ತಲ ಉದಾಹರಣೆ ಕೊಡ್ತೀನಿ. ಇವನ್ ನಿಮ್ಗ ಟ್ರಾನ್ಸ್ಪೋರ್ಟ್ ಬೇಕು, ನೀವು ಕುವೆಂಪು ಹುಟ್ಟೂರ್ ಕಡೆ ಶಿವಮೊಗ್ಗ ಕಡೆ ಹೋದ್ರೆ ಸಹಕಾರ ಸಾರಿಗೆ ಸಂಸ್ಥೆಗಳು ಇದಾವೆ. ಕೊಪ್ಪ ಕಡೆ ಹೋದ್ರೆ ಕೋಆಪರೇಟಿವ್ ಬಸ್ಸಸ್ ಇದಾವೆ. ಅಂದ್ರೆ K S R T C ಕೆಲಸ ಮಾಡೋಂತ ಎಲ್ಲರೂ ತಮ್ಮ ತಮ್ಮ ರಿಟೈರ್ಮೆಂಟ್ ಅಥವಾ ವಾಲಂಟಿಯರ್ ರಾಜೀನಾಮೆ ಕೊಟ್ಕೊಂಡು ತಾವೇ ಒಂದು ಸ್ವಂತ ಸಂಸ್ಥೆಯನ್ನು ಕಟ್ಟಿದ್ದಾರೆ, ಸಹಕಾರ ಸಾರಿಗೆ ಸಂಸ್ಥೆ ಅಂತ ಕಟ್ಟಿದ್ದಾರೆ. ನೀವು ಶಿವಮೊಗ್ಗ ಕಡೆ ಅಷ್ಟೇ ಓಡಾಡ್ತದೆ ಅದು ಬಸ್ಸು. ಅಂದ್ರೆ ಎಲ್ಲ ನೀವು ಘಟಪ್ರಭಕ್ಕೆ ಹೋದ್ರೆ ವಿದ್ಯುತ್ ರೆಡಿ ಮಾಡೋಂಥ ಸಹಕಾರ ಸಂಘ ಇದಾವೆ, ಅಂದ್ರೆ ಕರೆಂಟ್ ಉತ್ಪಾದನೆ ಮಾಡೋಂಥ ಸಹಕಾರ ಸಂಘಗಳು ಇದಾವೆ. ಅಂದ್ರೆ ಇದು ನಿರ್ದಿಷ್ಟವಾಗಿಲ್ಲ. ಕಲಬುರಗಿಯಲ್ಲಿ ಹೋಗಿ ನೀವು ಓದುಗಾರರ ಮತ್ತು ಬರಹಗಾರರ ಸಹಕಾರ ಸಂಘ ಇದೆ.
ಅಂದ್ರೆ ಈಗ ಇವತ್ತೆಲ್ಲ ನಾವೆಲ್ಲ ಸೋಷಿಯಲ್ ಮೀಡಿಯಾ ಬಂದಿರೋದ್ರಿಂದ ಯಾರು ಕವಿಗಳ್ದವ್ರೆಲ್ಲ ಬುಕ್ ಓದೋದು ಕಡಿಮೆ ಆಗಿದೆ. ಅದಕ್ಕೆ ಆ ಸಹಕಾರ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿದ್ದಾರೆ. ಯಾರು ಬರಹಗಾರರು ಇರ್ತಾರೋ ಅವರಿಂದ ತರ್ತಾರೆ, ಓದುಗಾರರಿಗೆ ಇಷ್ಟು ದುಡ್ಡಿಗೆ ಅಂತ ಕೊಡ್ತಾರೆ, ಅಥವಾ ಖರೀದಿ ಮಾಡಂಗಿದ್ರು ಮಾಡ್ಬೋದು. ಅಂದ್ರೆ ಓದುಗಾರ ಮತ್ತು ಬರಹಗಾರ ಸಹಕಾರ ಸಂಘ. ಆನೆ ಪಳಗಿಸುವವರ ಸಹಕಾರ ಸಂಘ ಇದಾವೆ. ನೀವು ಚೀನಾದಾಗ ಹೋದ್ರೆ ಟೂರಿಸಂ ಸಹಕಾರ ಸಂಘ. ಅಂದ್ರೆ ಸಹಕಾರ ಸಂಘ ಬರೇ ನಮ್ಮ ದೇಶಕ್ಕೆ, ನಮ್ಮ ಭಾರತಕ್ಕಷ್ಟೇ ಅಲ್ಲ, ಬೇರೆ ಬೇರೆ ಕಡೆನೂ ಇದು ಸಹಕಾರ ಸಂಘ ಇದೆ. ನೀವು ಬಳ್ಳಾರಿಯಲ್ಲಿ Rao Bahadur Y Mahabaleshwar college of engineering technology ಅಂತ ಇದೆ. ಅಲ್ಲಿ ಅಲ್ಲಿ ಹೋದ್ರೆ ಎಲ್ಲ ವಿದ್ಯಾರ್ಥಿಗಳು ಬುಕ್ ಸ್ಟಾಲಿಗೆ ಹೋಗಲ್ಲ ಅಂತ, ಬುಕ್ ಸ್ಟಾಲಿಗೆ ಹೋಗ್ತೀನಿ ಅಂತ ಹೇಳಲ್ಲ ಅವರು, ಸೊಸೈಟಿಗೆ ಹೋಗ್ತೀವಿ ಅಂತಾರೆ. ಅಲ್ಲಿ ಇರೋಂಥ ಬುಕ್ ಸ್ಟಾಲು ವಿದ್ಯಾರ್ಥಿಗಳ ಗ್ರಾಹಕರ ಸಹಕಾರ ಸಂಘದಿಂದ ನಡೀತಾ ಇದೆ ಅದು. ಅಲ್ಲಿ ಯಾರದೇ ಮಕ್ಕಳು ಕೇಳ್ರಿ ನೀವು ಇಂಜಿನಿಯರ್ ಸ್ಟೂಡೆಂಟ್ಸ್ ಅಥವಾ ಎಲ್ಲಿ ಡಿಗ್ರಿ ಕಾಲೇಜ್ ಇದೆ, ನೀವು ಎಲ್ಲೇ ಹೋಗ್ತೀರ ಅಂದ್ರೆ ನಾವು ಸೊಸೈಟಿಗೆ ಹೋಗಿ ಬರ್ತೀವಿ ಅಂತಾರೆ. ಅಂದ್ರೆ ಅಲ್ಲಿರೋಂಥ ಬುಕ್ ಸ್ಟಾಲು ಸಹಕಾರ ಸಂಘದಿಂದ ಅಂಡರ್ ವರ್ಕ್ ಆಗ್ತಾ ಇದೆ. ಅಂದ್ರೆ ಇದಕ್ಕೆ ವಿದ್ಯೆ ನೀವು ವಿದ್ಯಾರ್ಥಿಗಳದು ಇದ್ರಾಗ ಸಹಕಾರ ಸಂಘ ಮಾಡ್ತೀವಿ ಸರ್, ಇದಕ್ಕೆ ನೆಕ್ಸ್ಟ್ ಕ್ವಶನ್ ನಿಮಗೆ ಬರ್ಬೋದು, ಸರ್ ದುಡ್ಡು ಯಾರು ಪ್ರಿನ್ಸಿಪಲ್ ಕೊಡ್ತಾರ, ನಾವು ಕೊಡ್ತೀವ, ನೀವು ಕೊಡ್ತೀರಾ ಅಂತ ಬರ್ಬೇಕು. ಸಹಕಾರ ಸಂಘ ಮಾಡ್ತೀವಿ ಸರ್, ಸಹಕಾರ ಸಂಘ ಸ್ಥಾಪನೆ ಮಾಡ್ತೀವಿ. ನೀವೇ ಒಂದು ಮಾಡ್ಬೋದು, ವಿದ್ಯಾರ್ಥಿಗಳ ಗ್ರಾಹಕರ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡ್ಕೊಳ್ಬೋದು. ಒಂದು ಉದಾಹರಣೆ ಕೊಡ್ತೀನಿ ನಿಮ್ಗೆ ಯಾವ ತರ ಸಹಕಾರ ಸಂಘ ಪ್ರಾಫಿಟ್ ಬರ್ಬೋದು ಅಂತ. ಕೋಟಿ ಗಟ್ಟಲೆ ನೀವು ಟರ್ನ್ ಮಾಡ್ಕೊಂಡ್ರೆ ನಿಮ್ಗೊಂದು ಹತ್ತು ರೂಪಾಯಿ ಲೆಕ್ಕ ಉದಾಹರಣೆ ಕೊಡ್ತೀನಿ. ಈಗ ಸಪೋಸ್ ಒಂದು ಬುಕ್ ಸ್ಟಾಲ್ಗೆ ನಾನೇ ಹೋಗ್ಬೇಕು, ನನಗೊಂದು ಪೆನ್ ಬೇಕು, ಪೆನ್ ಬೇಕಂತ ನಾನು ಬುಕ್ ಸ್ಟಾಲ್ಗೆ ಹೋಗಿ ಕೇಳ್ತೀನಿ, ಒಂದು ಪೆನ್ ಕೊಡು ಅಂತ ಕೇಳ್ತೀನಿ ಅವ್ರನ್ನ. ಅವ್ರು ಏನ್ ಹೇಳ್ತಾರೆ, ಹತ್ತು ರೂಪಾಯಿ ಅಂತ ಹೇಳ್ತಾರೆ ಪೆನ್. ಅದೇ ಒಂದು ಹತ್ತು ಜನ ಕರ್ಕೊಂಡು ಹೋಗ್ತೀನಿ, ನಮ್ಮ ಹತ್ತು ಜನಕ್ಕೂ ಪೆನ್ ಬೇಕಂದ್ರೆ ಅವ್ನು ಏನ್ ಹೇಳ್ತಾನೆ, ಒಂಬತ್ತುವರೆ ರೂಪಾಯಿ ಕೊಡ್ಬೋದು ಅಂತಾನೆ. ಇಡೀ ನಮ್ಮ ಕಾಲೇಜಸ್ಸಿಗೆ ಪೆನ್ ಬೇಕಂತ ಹೋಗ್ತೀನಿ ನೆಕ್ಸ್ಟ್ ನಾನು, ಸರ್ ಲಾಸ್ಟ್ ಒಂದು ಎಂಟು ರೂಪಾಯಿನ ಹಾಕ್ಕೊಡ್ತೀನಿ ನೋಡ್ರಿ ಹೋಲ್ಸೇಲ್ ರೇಟ್ ಅಂತಾನೆ. ನಿಮಗೆ ಪೆನ್ನು ಬೇಕು, ಉದ್ದೇಶ ಪೆನ್ ಬೇಕಾಗಿರುತ್ತೆ, ಅವನಿಗೆ ಮಾರಾಟ ಮಾಡ್ಬೇಕಾಗಿರುತ್ತೆ. ನಾವು ನಿಮ್ಗೆ ನೀವು ತಗೊಂಡು ಹೋದ್ರೆ ಎಷ್ಟು, ಹತ್ತು ರೂಪಾಯಿಗೆ ಒಂದು ಪೆನ್ ತರಲೇಬೇಕು ನೀವು. ನನ್ನ ಸಂಘದಿಂದ ಏನು ಮಾಡ್ತೀನಿ ನಾನು, ಎಂಟು ರೂಪಾಯಿಗೆ ಪೆನ್ ತರ್ತೀನಿ. ನಿಮಗೆ ಎಷ್ಟಕ್ಕೆ ಕೊಡ್ತೀನಿ ನಾನು, ಒಂಬತ್ತು ರೂಪಾಯಿ ಕೊಡ್ತೀನಿ. ಸ್ಮಾಲ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನಿಮ್ಮ ದುಡ್ಡೇ ನಿಮ್ಮ ವ್ಯವಹಾರನೇ. ನಿಮಗೇನು ಮಾಡ್ತಾ ಇದ್ದೀನಿ ನಾನು, ಒಂಬತ್ತು ರೂಪಾಯಿಗೆ ತಂದು ಕೊಡ್ತೀನಿ. ನಿಮಗೆ ಪೆನ್ ಅವಕಾಶ ಅವಶ್ಯಕತೆ ಇದೆ, ಪೆನ್ ಬೇಕೇ ಬೇಕು ನಿಮಗೆ. ನೀವು ಒಂಬತ್ತು ರೂಪಾಯಿ ಕೊಟ್ಟು ತಗೊಳ್ತೀರಾ, ನಿಮಗೆ ಎಷ್ಟು ಲಾಭ ಆಯ್ತು, ಒಂದ್ ರೂಪಾಯಿ ಪ್ರಾಫಿಟ್ ಆಯ್ತಾ? ನನಗ ಎಂಟು ರೂಪಾಯಿಗೆ ತಂದಿರ್ತೀನಿ, ನಾನೇನ್ ಮಾಡ್ತೀನಿ, ನನಗೆ ಸಂಘಕ್ಕೆ ಎಷ್ಟಾಯ್ತು, ಒಂದ್ ರೂಪಾಯಿ ಲಾಭ ಆಯ್ತು. ನಿಮಗೆ ಬೇಕಾದಂತ ವಸ್ತು ನಿಮಗೂ ಕೊಟ್ಟಿದ್ದೀನಿ, ನನ್ನ ಸಂಘಕ್ಕೂ ಪ್ರಾಫಿಟ್ ಆಯ್ತು, ಒಂದ್ ರೂಪಾಯಿ ಬಂತು. ಆ ಒಂದ್ ರೂಪಾಯಿಲಿದ್ದ ನಾನೇನ್ ಮಾಡ್ತಾ ಇರ್ತೀನಿ ಅಂದ್ರೆ ಅಲ್ಲಿರೋಂಥ ಕಾರ್ಯನಿರ್ವಹಣೆ ಬಗ್ಗೆ ನೋಡ್ತಾ ಇರ್ತೀನಿ. ಅಲ್ಲಿ ಒಬ್ರನ್ನ ಸೆಕ್ರೆಟರಿ ಅಂತ ನೇಮಕ ಮಾಡಿರ್ತೀವಿ, ಅಲ್ಲಿ ಒಂದು ಆಡಳಿತ ಮಂಡಳಿ ಅಂತ ಮಾಡಿರ್ತೀವಿ. ಅವ್ರ ಖರ್ಚುಗಳನ್ನ, ಅವ್ರು ಹೋಗ್ ಬಂದಿರೋದು, ಆ ಆಫೀಸ್ ನೋಡ್ಕೊಳ್ಳೋದು, ಆ ಆಫೀಸ್ ಖರ್ಚುಗಳನ್ನ ಅದನ್ನೆಲ್ಲ ಮಾಡ್ತೀನಿ. ಅದಕ್ಕೆ ಎಷ್ಟು ಹೋಗ್ಬೋದು, ಒಂದ್ ಎಪ್ಪತ್ತೈದು ರೂಪಾಯಿ ಹೋಯ್ತು ಅಂತ ಹೇಳ್ಕೊಳ್ಳಿ, ಒಂದ್ ಎಪ್ಪತ್ತೆರಡು ರೂಪಾಯಿ ಹೋಯ್ತು, ಒಂದ್ ಎಪ್ಪತ್ತೈದು ಪೈಸೆ ಹೋಯ್ತು, ಇನ್ನ ಎಪ್ಪತ್ತೈದು ರೂಪಾಯಿ ಹೋಯ್ತು ಅನ್ಕೊಳ್ಳಿ ನೂರು ರೂಪಾಯಿದಾಗ, ಇನ್ನ ಇಪ್ಪತ್ತೈದು ರೂಪಾಯಿ ಉಳಿತೈತೆ ನಿಮ್ಗ. ಅದನ್ನ ಯಾರು ತಗೊಳ್ಬೇಕು? ಒಂದ್ ರೂಪಾಯಿದಾಗ ಅಂದ್ರೆ ನೂರು ರೂಪಾಯಿ, ಒಂದ್ ರೂಪಾಯಿದಾಗ ತಗೊಳ್ರಿ ಎಕ್ಸಾಂಪಲ್, ಎಪ್ಪತ್ತೈದು ಪೈಸೆ ಹೋಯ್ತು ಖರ್ಚು ಎಲ್ಲ ಮಾಡೋದಕ್ಕೆ. ಅವ್ರ ಸೆಕ್ರೆಟರಿ ಸಂಬಳ ಕೊಟ್ವಿ, ಆಡಳಿತ ಮಂಡಳಿ ಖರ್ಚು, ನಮ್ದು ಆಫೀಸ್ ಖರ್ಚು ಎಲ್ಲದು ಎಪ್ಪತ್ತೈದು ಪೈಸೆ ಹೋಯ್ತು. ಇನ್ನ ಇಪ್ಪತ್ತೈದು ಪೈಸೆ ಉಳಿತಾ, ಅದನ್ನ ಯಾರು ತಗೊಂಡು ಹೋಗ್ತಾರ?
ಈಗ ನಾ ಹೇಳಕ್ ಬಂದಿನಲ್ಲ, ನಾನು ಒಯ್ಬೇಕಾ ಏನೋ ಪರ್ಮಿಷನ್ ಕೊಟ್ರಂತ ಪ್ರಿನ್ಸಿಪಲ್ ಸರ್ ಒಯ್ಬೇಕಾ? ನಾನು ಒಯ್ಬೇಕು. Very good. ನಿಮ್ಗೆ ಉದಾಹರಣೆ ಕೊಡ್ತೀನಿ. ನಿಮ್ಗೆ ಹತ್ರ ಎಲ್ಲರೂ ಮನೆಯಲ್ಲಿ ಮೊಬೈಲ್, ಟಿವಿ ಎಲ್ಲ ಇದಾವ, ಹೌದಾ? ತಗೊಂಡ್ ಬಂದಿದ್ವಿ, ಎಲ್ಲರೂ ಮೊಬೈಲ್ ತಗೊಂಡ್ ಬಂದಿದ್ದೀವಿ, ಟಿವಿ ತಂದಿವಿ, ಗೋಲ್ಡ್ ಎಲ್ಲ ತಗೊಂಡ್ ಬಂದಿವಿ, ಹೌದಾ? ಅವ್ರು ಒಂದ್ ವರ್ಷ ಆದ್ಮೇಲೆ ಅವರು ಆ ಸಂಸ್ಥೆ, ಸಪೋಸ್ ಜಿಯೋನೇ ತಗೊಳ್ಳಿ, ಜಿಯೋ ನೀವೆಲ್ಲ ಖರೀದಿ ಮಾಡಿದ್ವಿ ನಾವು ಸಿಮ್ ಎಲ್ಲ, ಅವ್ರು ಒಂದ್ ವರ್ಷ ಆದ್ಮೇಲೆ ಅವ್ರು ಏನಾದ್ರು ಎಷ್ಟು ಲಾಭ ಆಯ್ತು ಅಂತ ಯಾರಾದ್ರೂ ಜಿಯೋದವ್ರು ನಿಮ್ಗೆ ಫೋನ್ ಮಾಡಿ ಹೇಳಿದ್ರ ಒಂದ್ ವರ್ಷ ನನಗೆ ಇಷ್ಟು ಲಾಭ ಆಗಿದೆ ಅಂತ? ಅಥವಾ ಒಂದ್ ವರ್ಷ ಆದ್ಮೇಲೆ ನನಗೆ ಲಾಭ ಆಗಿದಪ್ಪ, ನಿನ್ನ ಅಕೌಂಟ್ ನಂಬರ್ ಕೊಡೋ ದುಡ್ಡು ಹಾಕ್ತೀನಿ ಅಂತ ಯಾರಾದ್ರೂ ಫೋನ್ ಮಾಡಿದ್ದು? ಜಿಯೋ ಅಥವಾ ನೀವು ಯಾವುದೇ ಸೋನಿ ಯಾವುದೇ ಟಿವಿ ತಗೊಳ್ತೀರ, ಒಂದೊಂದು ವರ್ಷ ಎಲ್ಲ ಖರೀದಿ ಮಾಡ್ತೀವಿ ಮನೇಲಿ, ಯಾರಾದ್ರೂ ಕಂಪ್ನಿಯವ್ರು ಫೋನ್ ಮಾಡಿ ನಿಮ್ಮ ಅಕೌಂಟ್ ನಂಬರ್ ಕೇಳಿ ದುಡ್ಡು ಹಾಕಿದ್ದು ಎಲ್ಲಾದ್ರೂ ಉದಾಹರಣೆ? ಯಾಕಂದ್ರೆ ನನ್ನ ಸಂಘ ನಮ್ಮ ಕಂಪ್ನಿ ಬ್ರ್ಯಾಂಡ್ ಯೂಸ್ ಮಾಡಿದ್ರೆ ನಿಮ್ಗೆ ದುಡ್ಡು ಕೊಡ್ತೀವಿ ಅಂತೇಳಿ ನೋವೇ. ಈಗ ಇಪ್ಪತ್ತೈದು ಪೈಸೆ ಲಾಭ ಬಂತಲ್ಲ, ಅದನ್ನ ಅದನ್ನ ಪ್ರತಿ ವರ್ಷನೂ ಆಡಿಟ್ ಮಾಡಿಸ್ತೀವಿ. ನಿಮ್ಮ ಸಂಘದ ಏನಿರುತ್ತಲ್ಲ ಅದನ್ನೆಲ್ಲದನ್ನು ಲೆಕ್ಕಪತ್ರಗಳನ್ನೆಲ್ಲ ಆಡಿಟ್ ಮಾಡಿಸಿ ಆ ಇಪ್ಪತ್ತೈದು ಪೈಸೆ ಉಳಿತಲ್ಲ ಅದನ್ನ ವಾಪಸ್ ಸದಸ್ಯರಿಗೆ ಕೊಡ್ಬೇಕು. ನೀವೇನು ವ್ಯವಹಾರ ಮಾಡಿರ್ತಿರಲ್ಲ ನಿಮಗೆ ಕೊಡ್ಬೇಕು ಅದು ಇಪ್ಪತ್ತೈದು ಪೈಸೆ. ನಾವು ಯಾರೂ ಒಯ್ಯಲ್ಲ. ನೀವು ವ್ಯವಹಾರ ಮಾಡಿರ್ತೀರಿ, ಬಂದಿರಂತ ಲಾಭದಲ್ಲಿ ವಾಪಸ್ ಯಾರಿಗೆ ಕೊಡ್ಬೇಕು? ಅದನ್ನ ಡಿವಿಡೆಂಟ್ ಮಾಡಿ ಯಾರಿಗೆ ಕೊಡ್ತೀವಿ ವಾಪಸ್? ಸದಸ್ಯರು ಏನ್ ನೀವು ವ್ಯವಹಾರ ಮಾಡಿರ್ತಿರಲ್ಲ ನಿಮಗೆ ಕೊಡ್ಬೇಕು. ನೀವು ಹೊರಗಡೆ ಎಲ್ಲ ಪ್ರೈವೇಟ್ ಅಲ್ಲೆಲ್ಲ ಕೆಲಸ ಮಾಡ್ಕೊಂಡು ನಾವೆಲ್ಲ ಖರೀದಿ ಮಾಡಿರ್ತೀವಿ, ಅದನ್ನ ಏನ್ ಮಾಡ್ತೀವಿ, ಒಬ್ಬ ವ್ಯಕ್ತಿನ ಬೆಳೆಸ್ತೀವಿ ಹೊರತಾಗಿ ಸಂಘದಲ್ಲಿ ಏನೇ ಲಾಭ ಬಂದ್ರು ಆ ಲಾಭನ ಯಾರು ಒಯ್ಯಲ್ಲ. ಅದನ್ನ ವಾಪಸ್ ನೀವ್ ಏನ್ ವ್ಯವಹಾರ ಮಾಡಿರ್ತಿರಲ್ಲ ಸದಸ್ಯರು ಅಥವಾ ನೀವೇನ್ ಸದಸ್ಯರಾಗಿರ್ತಿರಲ್ಲ ಅದು ಅಷ್ಟು ವಾಪಸ್ ನಿಮಗೆ ಕೊಡ್ಬೇಕು. ಅರ್ಥ ಆಯ್ತಾ ಸ್ವಲ್ಪ ಏನಾದ್ರೂ? ನಿಮ್ಗೆ ಒಂದ್ ರೂಪಾಯಿ ಲಾಭ ಉಳಿತಾ, ಪೆನ್ ತಗೊಂಡ್ ಬಂದ್ರಿ ಒಂದ್ ರೂಪಾಯಿ ನಿಮ್ಗೆ ಉಳಿತಾ ಲಾಭ, ಮತ್ತೆ ಈ ಇಪ್ಪತ್ತೈದು ಪೈಸೆನು ವಾಪಸ್ ಯಾರಿಗೆ ಕೊಡ್ತೀವಿ ನಾವು? ನಿಮಗೆ ಕೊಡ್ಬೇಕು. ಅದನ್ನ ನಾವು ತಗೊಂಡ್ ಹೋಗ್ ಬರಲ್ಲ, ಯಾರು ತಗೊಂಡ್ ಹೋಗ್ ಬರಲ್ಲ. ನಿಮಗೆ ಏನ್ ಬೇಕು ವಸ್ತು ಅದನ್ನ ನೀವು ಕಡಿಮೆ ದರದಲ್ಲಿ ತಗೊಂಡಿರ್ತೀರಿ, ಬಂದಿರಂತ ಲಾಭನ ವಾಪಸ್ ಯಾರು ತಗೊಳ್ತೀರಿ? ನೀವೇ ತಗೊಳ್ಳೋದು. ಇಂಥ ಫೆಸಿಲಿಟಿ ಯಾವ್ದಾದ್ರು ರಂಗ ಕೊಡ್ತಾರೆ ನಿಮ್ಗ? ನಿಮ್ಗೆ ಒಂದ್ ರೂಪಾಯಿ ಉದಾಹರಣೆ ಕೊಟ್ಟೆ, ನೀವು ಅನ್ಕೊಬೋದು ಒಂದು ಇದನ್ನ ಕೋಟಿಗೆ ಟರ್ನ್ ಮಾಡ್ಕೊಳ್ರಿ. ಗುಜರಾತ್ ಅಲ್ಲಿ ಒಂದು ಬಾಲ ಮಂದಿರ್ ಬ್ಯಾಂಕ್ ಅಂತಿದೆ, ಅದು ಒಂದು ಡಿಸ್ಟಿಕ್ ಅಷ್ಟೇ ಇತ್ತು ಸೀಮಿತ, ಈಗ ಎರಡು ಡಿಸ್ಟಿಕ್ ಆಗಿದೆ. ಸದನದಾಗೂ ಚರ್ಚೆ ಮಾಡಿದ್ರು ಅದ್ರ ಬ್ಯಾಂಕ್ ಬಗ್ಗೆ. ಹದಿನೆಂಟು ವರ್ಷದ ಕೆಳಗಿರೋ ನಾವ್ ಹೆಂಗ್ ಪಾಕೆಟ್ ಮನಿ ಅಂತ ಕೊಡ್ತೀವಲ್ಲ ಮಕ್ಕಳಿಗೆ, ಅವ್ರಿಗೆ ಅದನ್ನೆಲ್ಲ ಕೊಟ್ಟು ಅದು ಒಂದು ಬಾಲ ಮಂದಿರ್ ಬ್ಯಾಂಕ್ ಅಂತ ಮಾಡಿದ್ದಾರೆ. ಅದ್ರ ಇವತ್ತು ಆಲ್ಮೋಸ್ಟ್ ಟರ್ನ್ ಓವರ್ನ ಆಲ್ಮೋಸ್ಟ್ ಟರ್ನ್ ಓವರ್ನ ಐದ್ನೂರು ಕೋಟಿ ಇದೆ. ಜಸ್ಟ್ ಇಮ್ಯಾಜಿನ್, ನಿಮ್ಗೆ ಯಾಕೋ ಒಂದ್ ರೂಪಾಯಿ ಕೊಟ್ಟಾಗ ಅನ್ಕೊಂಡು ಒಂದ್ ರೂಪಾಯಿದಾಗ ಏನ್ ಬಿಡೋ ನಾವ್ ನಾವೇ ಇಟ್ಕೊಳಲ್ಲ ಅಂತ, ಒಂದ್ ರೂಪಾಯಿಗ ಕೋಟಿಗಟ್ಟಲೆ ಟರ್ನ್ ಮಾಡ್ಕೊಳ್ರಿ, ನಿಮ್ಮ ಬಿಸ್ನೆಸ್ ನ ಕೋಟಿಗಟ್ಟಲೆ ಟರ್ನ್ ಮಾಡ್ಕೊಳ್ಳಿ. ಆಯ್ತು ಸರ್, ಇದೆಲ್ಲ ಲಾಭ ಬಂತ್ ಸರ್. ಎಲ್ಲಿ ದುಡ್ಡು ಇರುತ್ತೆ ಅಲ್ಲಿ ಸ್ವಲ್ಪ ಜಗಳ ಜಾಸ್ತಿ ಅಲ್ಲ, ಹೌದಲ್ಲ? ದುಡ್ಡು ಇಟ್ಮೇಲೆ ಎಲ್ಲಿ ದುಡ್ಡು ಇಟ್ಮೇಲೆ ಅದು ಜಗಳ ಜಾಸ್ತಿನೇ ಇದ್ದಿರುತ್ತೆ. ಯಾವ್ದಾದ್ರು ನನ್ಗೊಂದು ಅನುದಾನ ಬಂತಂದ್ರೆ ಅದಕ್ಕೆ ಬಡದಾಡ ಜಾಸ್ತಿ ಇರ್ತೀವಿ ನಾವು. ಆ ದುಡ್ಡನ್ನೆಲ್ಲಾದ್ರೂ ಏನಾದ್ರೂ ಮಿಸ್ ಆಪರೇಷನ್ ಆಯ್ತಂದ್ರು ನಮ್ಮ ಸಹಕಾರ ಸಂಘದಲ್ಲಿ nineteen fifty nine cooperative act ಇದೆ, ಸಹಕಾರ ಸಂಘದ ಕಾಯ್ದೆನೇ ಇದೆ. ಅವ್ರು ಯಾರ್ಯಾರು ಏನ್ ತಪ್ಪಿಸ್ತರು ಮಾಡಿರ್ತಾರೋ ಅವರಿಗೆ ದಂಡ ಹಾಕೋಕ್ಕೂ ಇದೆ. ಇಲ್ಲಿ ಯಾರು ನೋಡ್ಕೊಳ್ಳ, ಸೆಕ್ರೆಟರಿ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಹಾಕ್ತಾರೆ, ಅಥವಾ ಅಲ್ಲಿರೋಂಥ ನಿರ್ದೇಶಕರು ಏನಾದ್ರೂ ತಪ್ಪು ಮಾಡಿದ್ರೆ ನೋಡ್ಕೊಳಕ್ ಒಂದು ಆಡಳಿತ ಮಂಡಳಿ ಬಿಟ್ಟಿರ್ತೀವಲ್ಲ, ಅವ್ರು ಏನಾದ್ರೂ ತಪ್ಪು ಮಾಡಿದ್ರು ಅವ್ರಿಗೂ ನಾವ್ ಏನಾಗ್ತೀವಿ, ದಂಡ ಹಾಕ್ತೀವಿ.
ಅದು ಕಾಯ್ದೆನೇ ಇದೆ, ಸಪ್ರೇಟ್ ಆಗಿ ಕೋಆಪರೇಟಿವ್ ಆಕ್ಟ್ ಇದೆ. ಸರ್ ಮತ್ತೆ ನಮ್ಗೆ ಏನೇನ್ ಸೌಲಭ್ಯ ನಮಗೆ ಬಂದ್ರೆ ಆಯ್ತು, ಕೋಆಪರೇಟಿವ್ ಬಗ್ಗೆ ಹೇಳಿದ್ರೆ ಎಲ್ಲ ಹೇಳಿದ್ರೆ ಆಯ್ತು, ಓಕೆ. ಏನೇನ್ ನಮಗಿದೆ ಅಂತಂದ್ರೆ ನಮ್ಮಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅಂತ ನೋಡಿದ್ರೆ ತಾವು ಕೇಳಿದ್ರೆ ಊರಲ್ಲೆಲ್ಲ ಸೊಸೈಟಿ ಅಂತ ಇರುತ್ತೆ, ಮೊದ್ಲೆಲ್ಲ ಅದು ಅಕ್ಕಿ ಕೊಡೋದು ಅಂತ ಕರೀತಾರೆ ಬರೇ. ಅದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅಂತಿದೆ. ಅಲ್ಲಿ ನಿಮಗೆ ನಿಮ್ಮ ತಂದೆ ತಾಯಿಗಳದ್ದು ಏನಾದ್ರೂ ಪಾಣಿ ಇತ್ತಪ್ಪ ಅಂದ್ರೆ ರೈತರ ಸದಸ್ಯರಿಗೆ ಈಗಾಗಲೇ ಸರ್ಕಾರ ಐದು ಲಕ್ಷ ರೂಪಾಯಿ ಕೊಡ್ಬೇಕಂತ ಘೋಷಣೆ ಮಾಡಿದ್ದಾರೆ. ಈ ಸದ್ಯ ಅಂತೂ ಮೂರು ಲಕ್ಷ ರೂಪಾಯಿ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್, ಒಂದ್ ರೂಪಾಯಿ ಬಡ್ಡಿ ಕಟ್ಟೋದು ಬೇಕಾಗಿಲ್ಲ. ನಿಮ್ಮ ತಂದೆ ತಾಯಿಗಳು ನಿಮ್ದು ಪಾಣಿ ಇತ್ತು, ಹೊಲ ಇತ್ತು, ನಿಮ್ಮ ಊರಲ್ಲಿ ಸೊಸೈಟಿ ಇತ್ತಪ್ಪ ಅಂದ್ರೆ ತ್ರೀ ಲ್ಯಾಕ್ಸ್ ಮಟ್ಟ ನಿಮಗೆ ಈಗ ಸದ್ಯ ಕೊಡ್ತಾ ಇದಾರೆ, ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್, ಒಂದ್ ರೂಪಾಯಿ ಬಡ್ಡಿ ಹಾಕಲ್ಲ ನಿಮ್ಗೆ. ಆದ್ರೆ ಕಂಡೀಷನ್ ಏನಪ್ಪ ಅಂದ್ರೆ ಒಂದು ವರ್ಷದ ಒಳಗೆ ನೀವು ರಿನ್ಯೂವಲ್ ಮಾಡ್ಬೇಕು ಅದನ್ನ. ಇವತ್ತು ನೀವು ಸಾಲ ತಗೊಂಡಿದ್ದೀರಾ ನಿಮ್ ತಂದೆ ತಾಯಿ ಅಂದ್ರೆ ಹಿಂದಿನ ದಿನ ಅದನ್ನ ಹೋಗಿ ವಾಪಸ್ ಕಟ್ಟಿದ್ರೆ ನಿಮಗೆ ಬಡ್ಡಿ ಏನ್ ಹಾಕಲ್ಲ, ಝೀರೋ ಪರ್ಸೆಂಟ್ ಆಗಿ ಕೊಡ್ತಾರೆ. ಆಮೇಲೆ ಮಹಿಳೆಯರಿಗೂ ನೀವೆಲ್ಲ ಧರ್ಮಸ್ಥಳ ಗುಂಪು ಕೇಳಿದ್ರೆ ನಿಮ್ ತಾಯಂದ್ರೆಲ್ಲ ಧರ್ಮಸ್ಥಳ ಗುಂಪಿಗೆ ಹೋಗ್ತಾರೆ, ಹೌದಾ? ಕೇಳಿದ್ರು ಧರ್ಮಸ್ಥಳ ಸ ಗುಂಪು ಅಂತ ಇರುತ್ತೆ, ಅದು ಇಂಡೈರೆಕ್ಟ್ ಅಲ್ಲಿ ನಿಮ್ಗೆ ಬಡ್ಡಿ ಬೀಳುತ್ತೆ, ಒಂದ್ ರೂಪಾಯಿ ಒಂದೂವರೆ ರೂಪಾಯಿ ಬಡ್ಡಿ ಹಾಕ್ತಾರೆ. ಆ ಸ್ಕೀಮ್ನ ನಾವು ಕೋಆಪರೇಟಿವ್ ಅಲ್ಲೂ ಮಾಡಿದೀವಿ. ನಿಮ್ಮ ತಾಯಂದ್ರೆ ಏನಾದ್ರೂ ಸಹಕಾರ ಸಂಘದಲ್ಲಿ ಮೆಂಬರ್ ಆಗಿ ಏನಾದ್ರೂ ಹತ್ತು ಜನ ಹೋದ್ರೆ ಅವ್ರಿಗೂ ಎಸ್ ಐ ಜಿ ಸಾಲ ಅಂತ ಕೊಡ್ತಾರೆ, ಅದು ಝೀರೋ ಪರ್ಸೆಂಟ್ ಬಡ್ಡಿ ಇಲ್ಲ, ಒಂದ್ ರೂಪಾಯಿನೂ ಬಡ್ಡಿ ತಗೊಳ್ಳಲ್ಲ ನಿಮಗ. ಫಸ್ಟ್ ಅಷ್ಟೇ ಒಂದ್ ರೂಪಾಯಿ ಬಡ್ಡಿ ಹಾಕ್ತಾರೆ, ಆಮೇಲೆ ಅದು ನಿಮ್ಮ ಅಕೌಂಟಿಗೆ ಬರುತ್ತೆ, ನಿಮ್ಮ ತಾಯಂದ್ರ ಅಕೌಂಟಿಗೆ ಬರುತ್ತೆ. ಇವತ್ತೆಲ್ಲ ಕೇಳಿದ್ವಿ, ಯಾವ್ದಾದ್ರು ನ್ಯೂಸ್ ಪೇಪರ್ ನೋಡ್ರಿ, ಏನಾದ್ರು ನೋಡ್ರಿ, ರೈತರ ಆತ್ಮಹತ್ಯೆ ಅಂತ ಕೇಳ್ತೀವಿ. ಯಾಕೆ ಕಾರಣಪ್ಪ ಅಂತಂದ್ರೆ ನಾವೇನ್ ಮಾಡಿರ್ತೀವಿ, ನಮ್ಮ ಪೂರ್ವಜಕರು ಏನ್ ಮಾಡ್ಕೊಂತ ಬಂದಿರ್ತಾರೆ, ಕಷ್ಟದಾಗಿರೋದ್ರಿಂದ ಊರ್ ಗೌಡನ ಹತ್ರನೇ ಸಾಲ ತಗೊಳ್ಳೋದು, ಹೌದ್ರ ಪದ್ಧತಿ. ಊರ್ ಗೌಡನ ಹತ್ರ ಸಾಲ ತಗೊಂಡು ಮಗಗ್ ಏನ್ ಹೇಳ್ತಿದ್ರು ಅವ್ರು, ಸಾಯ್ಬೇಕಾದಾಗ ಲೇ ಊರ್ ಗೌಡನ್ ಇನ್ನೊಂದ್ ಮೂರ್ ಲಕ್ಷ ಐತಿ ಅದನ್ನ ಕಟ್ಬೇಕು ನೋಡು ಅಂತ ಹೇಳ್ತಾನೆ. ಅವ ಮಗ ನೆಕ್ಸ್ಟ್ ಸಾಯ್ಬೇಕಾದಾಗ ಅವ್ರ ಮಗಗ ಊರ್ ಗೌಡಂದ್ ಐದ್ ಲಕ್ಷ ಐತಿ ಅಂತ ಹೇಳ್ತೀವಿ. ಅದ ಹಂಗಂಗೆ ಬಂದ್ ಏನ್ ಮಾಡ್ತೀವಿ, ಅದ್ ಲಾಸ್ಟ್ ಅದ್ ಹತ್ತು ಹದಿನೈದು ಲಕ್ಷ ಆದ್ಮೇಲೆ ಊರ್ ಗೌಡಗ ಹೊಲ ಕೊಟ್ಬಿಡೋದು ಆಯ್ತದು. ಅದಕ್ಕಾಗಿ ಹೊರಗಡೆ ನೀವು ಸಾಲ ತರೋದಕ್ಕಿಂತ ಸಹಕಾರ ಸಂಘದಲ್ಲೇ ನಿಮಗ ಸಾಲ ಸೌಲಭ್ಯಗಳು ಸಿಗುತ್ತೆ. ಅದು ನಿಮ್ಮ ತಂದೆ ತಾಯಿಗಳಿಗೆ ಹೇಳಿ. ಬರೀ ಹಣಕಾಸಿನ ವ್ಯವಹಾರ ಅಷ್ಟೇ ಅಲ್ಲ, ಪ್ರಾಥಮಿಕ ಹಾಲು ಉತ್ಪಾದಕರ ಸಹಕಾರ ಸಂಘ ಇದೆ, ನೀವು ಕೇಳಿದಿರ ನಂದಿನಿ ಬ್ರ್ಯಾಂಡ್. ನಂದಿನಿ ಬ್ರ್ಯಾಂಡು ಸಹಕಾರ ಇಲಾಖೆದ್ದೇ ಅದು. ಅದು ಇಡೀ ನಮ್ಮ ಭಾರತ ದೇಶ ಅಥವಾ ಇಡೀ ನಮ್ಮ ಇಂಡಿಯಾದಾಗೆ ಸೆಕೆಂಡ್ ಮೋಸ್ಟ್ ಬ್ರ್ಯಾಂಡ್ ಅದು. ಫಸ್ಟ್ ಅಮೂಲ್ ಅಂತ ಕೇಳಿದಿರ, ಅಮೂಲು ಸಹಕಾರ ಸಂಘದ್ದೇ ಅದು. ಗುಜರಾತ್ನಾಗ ನಡೆಯುವಂತ ಅಮೂಲು ಸಹಕಾರ ಇಲಾಖೆದ್ದು ಅದು. ನಮ್ಮ ಕರ್ನಾಟಕದ್ದು ನಂದಿನಿ. ನಿಮ್ಮಲ್ಲೆಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಅಂತಿರ್ತವೆ. ನಿಮ್ಮ ತಂದೆ ತಾಯಿಗಳು ಯಾರಾದ್ರೂ ಉಪ ಕಸುಬು ಮಾಡ್ಬೇಕಪ್ಪ ಅಂದ್ರೆ ಅದ್ರೊಳಗೆ ನಿಮ್ಗೆ ಹಾಲು ಹಾಕಿದ್ರೆ ಸರ್ಕಾರದಿಂದ ಐದು ರೂಪಾಯಿ ಪ್ರೋತ್ಸಾಹಧನ ಸಿಗುತ್ತೆ ನಿಮ್ಗ, ಎಕ್ಸ್ಟ್ರಾ ಕೊಡ್ತಾರೆ. ನಿಮ್ಗೆ ಹಾಲಿನ ದರ ಏನಿರುತ್ತೆ ಅದ್ರ ಮೇಲೆ ನಿಮ್ಗೆ ಏನ್ ಕೊಡ್ತಾರೆ, ಐದು ರೂಪಾಯಿ ಸರ್ಕಾರದಿಂದ ಪ್ರೋತ್ಸಾಹಧನ ಬರುತ್ತೆ ನಿಮ್ಗೆ, ಎಕ್ಸ್ಟ್ರಾ ಕೊಡ್ತಾರೆ ಅದನ್ನ ನಿಮ್ಗೆ.
ಸರ್ ಆಯ್ತು ಸರ್, ನಮ್ಮ ರೈತರ ಸದಸ್ಯರಿಗೆ ಏನೇನಂತ ಬರೇ ನಿಮ್ಮನ್ನ ಹಣಕಾಸು ಅಥವಾ ದುಡ್ಡು ಕೊಡ್ಲಾರ್ದನೆ ನಮ್ಮ ಇಲಾಖೆಲಿದ್ದ ನಿಮ್ಮ ತಂದೆ ತಾಯಿಗಳಿಗೆ ಯಶಸ್ವಿನಿ ಆರೋಗ್ಯ ಸ್ಕೀಮ್ ಅಂತ ಇದೆ, ಅದು ನಮ್ಮ ಇಲಾಖೆಲಿದ್ದಾನೆ ಕೊಡ್ತಾರೆ. ನಿಮ್ಮ ತಂದೆ ತಾಯಿ ಅಥವಾ ನೀವೆಲ್ಲ ಏಯ್ಟೀನ್ ಇಯರ್ಸ್ ಮೇಲಾಗಿರ್ತೀರ, ನೀವು ಸೊಸೈಟಿಯಲ್ಲಿ ಮೆಂಬರ್ಶಿಪ್ ಆದ್ರೆ ನಿಮಗೆ ಆರೋಗ್ಯ ವಿಮೆನೂ ಸಹಕಾರ ಸಂಘ ಕೊಟ್ಟಿದೆ, ಯಶಸ್ವಿನಿ ಆರೋಗ್ಯ ಸ್ಕೀಮ್ ಅಂತ ಕೊಟ್ಟಿದೆ. ಅದನ್ನು ಮಾಡಿಸ್ಕೊಂಡ್ರು ನೀವು ಯಾವುದೇ ಹಾಸ್ಪಿಟಲ್, ನೆಟ್ವರ್ಕ್ ಹಾಸ್ಪಿಟಲ್ಗೆ ಹೋದ್ರು ಆಪರೇಷನ್ಸ್ ಏನೋ ಮಾಡಿಸ್ಕೊಂಡು ಏನೋ ಅನಾನುಕೂಲ ನಮ್ಮ ಆರೋಗ್ಯದಲ್ಲಿ ಏನೋ ಆಯ್ತಂದ್ರು ಅದನ್ನು ಸ್ಕೀಮು ಸಹಕಾರ ಇಲಾಖೆದ ಕೊಟ್ಟಿದೆ. ಬರೇ ನಾವು ರೈತರ ಹತ್ರ ವ್ಯವಹಾರ ಮಾಡ್ಬೇಕು, ದುಡ್ಡು ಕೊಡ್ಬೇಕು, ತಗೊಳ್ಬೇಕು ಅಂತ ಏನಿಲ್ಲ, ಅದನ್ನು ನೀವು ಮಾಡ್ಬೋದು. ಅಂದ್ರೆ ಯಶಸ್ವಿನಿ ಆರೋಗ್ಯ ಸ್ಕೀಮ್ನು ರೈತರಿಗೆ ನಾವು ಅನುಕೂಲ ಮಾಡ್ಬೇಕಂತ ಅದನ್ನು ಕೊಟ್ಟಿದ್ದೀವಿ. ನಿಮ್ಮ ವಿದ್ಯಾರ್ಥಿಗಳಿಗೆ ನೀವು ಸಪ್ರೇಟ್ ನೀವೇ ಒಂದು ಸೊಸೈಟಿಯನ್ನು ಸ್ಥಾಪನೆ ಮಾಡ್ಕೊ ಅಂತ ಹೇಳ್ದಲ್ಲ, ವಿದ್ಯಾರ್ಥಿಗಳ ಗ್ರಾಹಕರ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡ್ಕೊಳ್ಬೋದು. ಸಪ್ರೇಟ್ ನಿಮ್ದೇ ಒಂದು ಸಹಕಾರ ಸಂಘ, ನಿಮ್ಗೆ ಏನ್ ಬೇಕಂದ್ರು ಹೊರಗಡೆ ಬುಕ್ ಸ್ಟಾಲ್ಸು, ಪೇಪರ್ಸ್ ಅವನ್ನೆಲ್ಲ ತಗೊಳ್ಳೋದಕ್ಕಿಂತ ನಿಮ್ಮಲ್ಲೇ ನೀವು ಒಂದು ಸಹಕಾರ ಸಂಘವನ್ನ ಸ್ಥಾಪನೆ ಮಾಡ್ಕೊಬೋದು. ನಮ್ಮ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ ಮತ್ತು ನಮ್ಮ ಜಿಲ್ಲಾ ಸಹಕಾರ ಯೂನಿಯನ್ ವತಿಯಿಂದ ವಿದ್ಯಾರ್ಥಿಗಳಿಗೂ ಏನ್ ಕೊಟ್ಟಿದ್ದಾರಪ್ಪ ಅಂದ್ರೆ, ಪ್ರತಿ ವರ್ಷ ನಮ್ಮ ಇಲಾಖೆ ನಿಮ್ ಫೇವರ್ನು ಇದೆ, ನೀವು ನಮ್ಮ ಕಾಂಟ್ರಿಬ್ಯೂಷನ್ಸ್ ಬಹಳ ಇದೆ. ನಾವು ನವೆಂಬರ್ ಫೋರ್ಟೀನ್ತ್ಲಿದ್ದ ಇಪ್ಪತ್ತರ ಮಟ್ಟ ಸಹಕಾರ ಸಪ್ತಾಹವನ್ನು ಆಚರಣೆ ಮಾಡ್ತೀವಿ. ಎದಕ್ಕೆ ನವೆಂಬರ್ ಹದಿನಾಲ್ಕರಲ್ಲಿದ್ದಪ್ಪ ಅಂದ್ರೆ ಜವಾಹರ್ಲಾಲ್ ನೆಹರು ಹುಟ್ಟು ಹಬ್ಬದ ಅಂಗವಾಗಿ ಅವ್ರು ನಮ್ಮ ಇಲಾಖೆ ಕೊಟ್ಟಂತ ಕೊಡುಗೆಗೋಸ್ಕರ ನವೆಂಬರ್ ಫೋರ್ಟೀನ್ತ್ಲಿದ್ದ ಇಪ್ಪತ್ತು ದಿನ, ಏಳು ದಿನ ನಮ್ಮ ಸಹಕಾರ ಸಪ್ತಾಹವನ್ನು ಆಚರಣೆ ಮಾಡ್ತೀವಿ. ಕಾರಣ ಏನಪ್ಪಾ ಅಂದ್ರೆ, ನೆಹರು ಅವತ್ತು ಪ್ರಧಾನಿ ಮಂತ್ರಿ ಇದ್ದಾಗ ಹೇಳಿದ್ರಂತೆ, ಊರಿಗೊಂದು ಸಹಕಾರ ಸಂಘ, ಊರಿಗೊಂದು ಶಾಲೆ ಇರಲಿಲ್ಲ ಅಂದ್ರೆ ಅದರ ಅಭಿವೃದ್ಧಿ ಆಗಕ್ಕೆ ಕಷ್ಟ ಅಂತ ಹೇಳಿದ್ರು. ಊರಿಗೊಂದು ಸಹಕಾರ ಸಂಘ ಇಲ್ಲ ಅಂದ್ರೆ ನಿಮ್ಗೆ ಹಣಕಾಸಿನ ವ್ಯವಹಾರ ನಡ್ಸಕ್ಕಾಗಲ್ಲ, ಊರಿಗೊಂದು ಶಾಲೆ ಇರಲಿಲ್ಲ ಅಂದ್ರೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಹೊರಗೆ ಬರಕ್ಕಾಗಲ್ಲ ಅಂತ ಹೇಳಿ ಅವತ್ತವರು ನಮ್ಮ ಇಲಾಖೆ ಕೊಟ್ಟಂತ ಒಂದು ಕೊಡುಗೆಯಿಂದ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತು ಮಟ್ಟ ಸಪ್ತಾಹ ಆಚರಣೆ ಮಾಡ್ತೀವಿ. ಅದೇ ರೀತಿ ಪ್ರತಿ ವರ್ಷನೂ ಜಿಲ್ಲಾ ಮಟ್ಟದಲ್ಲಿ ವಿದ್ಯಾರ್ಥಿಗಳಿಗೆ ಚರ್ಚಾ ಮತ್ತು ಪ್ರಬಂಧ ಸ್ಪರ್ಧೆ ಆರ್ಗನೈಸ್ ಮಾಡ್ತೀವಿ ನಾವು. ಡಿಸ್ಟಿಕ್ ಲೆವೆಲ್ ಡಿಸ್ಟಿಕ್ ಲೆವೆಲ್ ಯಾರು ಆಯ್ಕೆ ಮಾಡಿರ್ತಾರೆ ಅವ್ರನ್ನ ನಮ್ಮ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ ಬೆಂಗಳೂರವ್ರಿಗೆ ರಾಜ್ಯ ಮಟ್ಟಕ್ಕೆ ಕಳ್ಸಿಕೊಡ್ತೀವಿ ಅವ್ರನ್ನ. ನೆಕ್ಸ್ಟ್ ನಮ್ಮಲ್ಲೇ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲದನೇ ಎಂಟು ತರಬೇತಿ ಸಂಸ್ಥೆಗಳಿದಾವೆ. ನಮ್ದು ಟ್ರೈನಿಂಗ್ ಸೆಂಟರ್ ಇದಾವೆ. ಡಿಪ್ಲೊಮಾ ಇನ್ ಕೋಆಪರೇಟಿವ್ ಮ್ಯಾನೇಜ್ಮೆಂಟ್ ಅಂತ ಟ್ರೈನಿಂಗ್ ಸಂಸ್ಥೆ ಇದಾವೆ. ಎಷ್ಟು? ಎಂಟಿದೆ. ನಮ್ಮ ಡಿವಿಷನ್ಗೆ ಬರೋದು ಕಲಬುರಗಿ, ಧಾರವಾಡದಲ್ಲಿದೆ, ಬೆಳಗಾವಿಯಲ್ಲಿದೆ, ಮಡಿಕೇರಿಯಲ್ಲಿದೆ, ಮೂಡುಬಿದಿರೆಯಲ್ಲಿದೆ, ಮೈಸೂರಲ್ಲಿದೆ, ಬೆಂಗಳೂರಲ್ಲಿದೆ. ನಮಗೆ ಎಂಟು ತರಬೇತಿ ಸಂಸ್ಥೆಗಳು ಇದಾವೆ. ಅದನ್ನ ಆರು ತಿಂಗಳ ಕೋರ್ಸ್ ಕೊಡ್ತೀವಿ ನಾವು, ಡಿಪ್ಲೊಮಾ ಇನ್ ಕೋಆಪರೇಟಿವ್ ಮ್ಯಾನೇಜ್ಮೆಂಟ್ ಅಂತ. ಯಾರಾದ್ರೂ ಎಸ್ ಎಲ್ ಸಿ ಮುಗಿಸೋ ವಿದ್ಯಾರ್ಥಿಗಳು ಯಾರಾದ್ರೂ ತಗೊಳ್ಬೋದು ಅದನ್ನ. ಆ ಕೋರ್ಸ್ ಮಾಡಿದ್ರೆ ಆರು ತಿಂಗಳಲ್ಲಿ ನಿಮ್ಗೆ ಆರು ಸಬ್ಜೆಕ್ಟ್ ಟ್ರೈನಿಂಗ್ ಕೊಡ್ತಾರೆ. ನಾವು ಡಿಗ್ರಿ ಮುಗಿದ್ಮೇಲೆ ಜಾಬೇ ಇಲ್ಲಪ್ಪ ಅಂತಂದ್ರೆ ಆರು ತಿಂಗಳ ಕೋರ್ಸ್ ಮಾಡಿದ್ರೆ ನಿಮ್ಗೊಂದು ಸರ್ಟಿಫಿಕೇಟ್ ಕೊಡ್ತಾರೆ, ಡಿಪ್ಲೊಮಾ ಕೋರ್ಸ್ ಮುಗಿಸಿದಾರಂತ, ಅಂದ್ರೆ ಕೋಆಪರೇಟಿವ್ ಕೋರ್ಸ್ ಮುಗಿಸಿದಾರಂತೆ. ನೀವು ಎಲ್ಲಾದ್ರೂ ಕಾಲ್ ಫಾರ್ಮ್ ಆಗ್ತಾವ ಈಗ ಕೆ ಎಂ ಎಫ್ ಡಿ ಸಿ ಸಿ ಬ್ಯಾಂಕ್ಸ್ ಅಥವಾ ನಿಮ್ಮೂರಲ್ಲಿ ಅಂತ ಸೊಸೈಟಿಗಳಲ್ಲಿ ಕಾಲ್ಫಾರ್ಮ್ ಆಗುತ್ತೆ. ನೀವು ಆ ಸೊಸೈಟಿ ಕಾಲ್ಫಾರ್ಮ್ ಹಾಕಿದ್ರೆ ಆ ಸರ್ಟಿಫಿಕೇಟ್ ಇದ್ರೆ ನಿಮ್ಗೆ ವೇಟೇಜ್ ಇರುತ್ತೆ. ಆರು ತಿಂಗಳ ನೀವು ಅಲ್ಲೇ ಇರೋದಕ್ಕೆ ನಿಮ್ಗೆ ಹಾಸ್ಟೆಲ್ ಫೆಸಿಲಿಟಿ ಇದೆ, ಎಲ್ಲದೂ ಕೊಡ್ತಾರೆ, ಯಾವುದು ಚಾರ್ಜ್ ಇಲ್ಲ. ನಿಮ್ಗೆ ಊಟದಷ್ಟೇ ಡಿವೈಡ್ ಸಿಸ್ಟಮ್, ಎಲ್ಲ ಹಾಸ್ಟೆಲ್ ಫೆಸಿಲಿಟೀಸು ಎಲ್ಲದೂ ಮಾಡಿಕೊಡ್ತಾರೆ. ಆರು ತಿಂಗಳ ನಿಮ್ಗೆ ತರಬೇತಿ ಇರುತ್ತೆ. ಅದಕ್ಕೆ ಕಂಡೀಷನ್ ಏನು, ಎಸ್ ಎಲ್ ಸಿ ಅಷ್ಟೇ ಮುಗಿಸಿದ್ರೆ ಸಾಕು, ಡಿಗ್ರಿ ಇರ್ಬೇಕಂತನೂ ಇಲ್ಲ. ಯಾರಾದ್ರೂ ಖಾಲಿ ಅಡ್ಡಾಡ್ತಿದ್ರೆ ಆ ಕೋರ್ಸ್ ಮಾಡಿಸ್ರಿ. ನಾಳೆ ಯಾವ್ದಾದ್ರು ಕಾಲ್ ಫಾರ್ಮ್ ಆಯ್ತಂದ್ರೆ ಅದಕ್ಕೆ ಅಪ್ಲೈ ಮಾಡೋಕೆ ಅನುಕೂಲ ಆಗುತ್ತೆ. ಅಥವಾ ತಾವೇ ಒಂದು ಸಹಕಾರ ಸಂಘವನ್ನ ಸ್ಥಾಪನೆ ಮಾಡ್ಬೋದು. ನೀವೇನಾದ್ರೂ ಟ್ರೈನಿಂಗ್ ಮುಗಿಸ್ಬಂದ್ರೆ ಅದ್ರೊಳಗೆ ಆರು ಸಬ್ಜೆಕ್ಟ್ ಬೇರೆ ಬೇರೆ ತರ ಕೊಡ್ತಾರೆ. ಸಹಕಾರ ಅಂದ್ರೆ ಏನಂತ ಕೊಡ್ತಾರೆ, ಅಕೌಂಟ್ಸ್ ಹೆಂಗ್ ಮಾಡ್ಬೇಕಂತ ಕೊಡ್ತಾರೆ, ಕಾಯ್ದೆ ಕಾನೂನು ಹೆಂಗ, ಮತ್ತೆ ಟ್ಯಾಲಿ ಏನ್ ಮಾಡ್ಬೇಕು, ನಿಮ್ಮ ಕಂಪ್ಯೂಟರ್ ನಾಲೆಡ್ಜ್ ಸಂಪೂರ್ಣವಾಗಿ ಆರು ಸಬ್ಜೆಕ್ಟ್ ನಿಮ್ಮ ಆರು ತಿಂಗಳ ಟ್ರೈನಿಂಗ್ ಮಾಡಿ ಒಬ್ಬ ಕೋಆಪರೇಟಿವ್ ಏನ್ ಬೇಕು ನಾಲೆಡ್ಜ್ ಅಷ್ಟು ಹೊರಗಡೆ ನಿಮ್ಮನ್ನ ಕಳಿಸ್ಕೊಡ್ತಾರೆ. ತದನಂತರ ನೀವು ಬಂದು ಒಂದು ಸ್ವಂತ ನನಗೆ ಯಾವುದೇ ಕೆಲಸ ಸಿಗ್ಲಿಲ್ಲಪ್ಪ ಅಂದ್ರೆ ನೀವೇ ಒಂದು ಸಹಕಾರ ಸಂಘವನ್ನ, ಪತ್ತಿನ ಸಹಕಾರ ಸಂಘ ಅಥವಾ ಬೇರೆ ಯಾವುದೇ ಸಹಕಾರ ಸಂಘವನ್ನ ನೀವೇ ರಚನೆ ಮಾಡಿ ಅದಕ್ಕೆ ಅಂತಿಮವಾಗಿ ಯಾರಾಗಿರ್ತಾರೆ ನೀವೇ ಬಾಸ್ ಆಗಿ ನಡ್ಸ್ಕೊಂಡು ಹೋಗ್ತೀರ. ಯಾರು ಇರೋಲ್ಲ, ನಾವು ಬರೋದಿಲ್ಲ, ಯಾರು ಬರೋದಿಲ್ಲ. ಆ ತರಬೇತಿ ಪ್ರತಿ ಆರು ತಿಂಗಳಿಗೆ ಒಂದಿರುತ್ತೆ. ಒಂದ್ ಬ್ಯಾಚ್ ವರ್ಷದಾಗಿ ಫಸ್ಟ್ ಬ್ಯಾಚ್ ಒಂದು, ಸೆಕೆಂಡ್ ಬ್ಯಾಚ್ ಅಂತ ಎರಡು ತರಬೇತಿಗಳನ್ನ ನಡೆಸ್ಕೊಡ್ತೀವಿ. ಈ ವರ್ಷನೂ ನಮ್ಮ ಡಿಸ್ಟಿಕ್ ಲೆವೆಲ್ ಏನು ಚರ್ಚಾ ಮತ್ತು ಪ್ರಬಂಧ ಸ್ಪರ್ಧೆ ನಿಮ್ ಕಾಲೇಜಲ್ಲೇ ಆರ್ಗನೈಸ್ ಮಾಡ್ಬೇಕಂತ ಮಾಡಿದೀವಿ. ಚರ್ಚಾ ಸ್ಪರ್ಧೆನ ಪಿ ಯು ಮಕ್ಕಳಿಗೆ, ಆಮೇಲೆ ಪ್ರಬಂಧ ಸ್ಪರ್ಧೆನ ಹೈಸ್ಕೂಲ್ ಮಕ್ಕಳಿಗೆ. ನಿಮ್ಮ ಯೂನಿವರ್ಸಿಟಿ ಲೆವೆಲ್ ಇವತ್ತು ಸರ್ ಜೊತೆ ಡಿಸ್ಕಸ್ ಮಾಡಿದೀನಿ. ಯೂನಿವರ್ಸಿಟಿ ಲೆವೆಲ್ ಕಾರ್ಯಕ್ರಮ ಬರುತ್ತೆ, ಅದನ್ನ ಸ್ಟೇಟ್ ಲೆವೆಲ್ ಎರಡು ಮೂರು ಯೂನಿವರ್ಸಿಟಿ ಸೆಲೆಕ್ಟ್ ಮಾಡ್ತಾರೆ ಅಷ್ಟೇ. ಅದನ್ನ ಈ ಸಲ ನಾವು ನಮ್ಮ ಕೊಪ್ಪಳಕ್ಕೆ ಮಾಡೋಣ, ಹೊಸ ಯೂನಿವರ್ಸಿಟಿ ಇದೆ ಅಂತ ಚರ್ಚೆ ಮಾಡ್ತಾ ಇದೀವಿ. ಅದು ಬಂತಂದ್ರು ನಿಮಗೂ ಯೂನಿವರ್ಸಿಟಿ ಲೆವೆಲ್ ಅಲ್ಲಿ ಕಾಂಪಿಟೇಷನ್ ಮಾಡಿ ನಿಮ್ಮನ್ನು ಸ್ಟೇಟ್ ಲೆವೆಲ್ ಯೂನಿವರ್ಸಿಟಿ ಕಳ್ಸ್ಕೊಡ್ತೀವಿ ನಾವು. ಅದನ್ನು ಪ್ರೋಗ್ರಾಮ್ ಹಾಕೊಳ್ತಾ ಇದೀವಿ. ಇಷ್ಟು ಬಿಟ್ಟು ಮತ್ತೆ ನಿಮ್ಗೆ ಯಾಕೆ ಕಾಯ್ದೆ ಇದೆ, ಆಕ್ಟ್ ಇದೆ, ಆಡಿಟ್ ಇದೆ, ಅದು ನಿಮ್ಮ ನಾಲೆಡ್ಜಿಗೆ ಬೇಕಾಗಿಲ್ಲ. ನಿಮಗೇನಾದ್ರೂ ಡೌಟ್ಸ್ ಇದ್ರೆ ಕೇಳ್ರಿ. ಜಾಬ್ ಆಪರ್ಚುನಿಟಿಗೆ ನಾವು ಹುಡ್ಕೊಳ್ಳೋದಕ್ಕಿಂತ ನಾವ್ ಏನು ಮುಗಿದ ಮೇಲೆ ನಾವು ಹುಡುಕ್ಬೇಕು ಅನ್ನೋದು ಒಂದು ಮುಖ್ಯ ಆಗಿರುತ್ತೆ. ಸೋರ್ಸ್ ಇದ್ರಲ್ಲಿ ಎಷ್ಟೋ ಜನ ಈಗ ಆಲ್ರೆಡಿ ನೀವು ಎಲ್ಲೇ ಹೋಗ್ರಿ, ಇಲ್ಲಿ ಈ ನಿಮ್ ಕುಷ್ಟಗಿಯಲ್ಲೇ ಹೋಗ್ತಾನೆ ಹೋಗ್ತಾನೆ ನೋಡ್ಕೊಂತ ಹೋಗ್ರಿ, ಸುಮಾರು ಒಂದು ಇಲ್ಲೇ ಸಿಟಿಯಲ್ಲೇ ಒಂದು ನೂರು ಸೊಸೈಟಿ ಸಿಗ್ತವೆ. ಅಂದ್ರೆ ತಾವೇ ಡಿಗ್ರಿ ಮುಗಿಸ್ ತಾವೇ ಒಂದು ಕೋರ್ಸ್ ಮಾಡ್ಕೊಂಡ್ ತಾವೇ ಒಂದು ಸೊಸೈಟಿಗಳನ್ನ ಸ್ಥಾಪನೆ ಮಾಡ್ಕೊಳ್ಳೋದು. ಯಾಕಂದ್ರೆ ಆಕ್ಟ್ ಕಾಯ್ದೆ ನಿಮ್ಗೆಲ್ಲ ಅವೆಲ್ಲ ಟ್ವೆಂಟಿ ನೈನ್ ಸಿ ಡೈರೆಕ್ಟರ್ ತಗೊಳ್ಳೋದು ಅವೆಲ್ಲ ನಿಮ್ಗೆ ಅವಶ್ಯಕತೆನೂ ಇಲ್ಲ ಟ್ರೈನಿಂಗಿಗೆ. ನಾವು ಸೊಸೈಟಿ ಲೆವೆಲ್ ಹೇಳ್ತೀವಿ. ನಿಮಗೇನಾದ್ರೂ ಆಪರ್ಚುನಿಟಿ ಲೆವೆಲ್ ಏನಾದ್ರೂ ಟ್ರೈನಿಂಗ್ ನಿಮ್ಗೇನಾದ್ರೂ ಮಾಹಿತಿ ಬೇಕಂದ್ರೆ ಕೇಳಿ, ನಾನು ಹೇಳ್ತೀನಿ.